ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಪ್ರತಿಯೊಂದು ತೋಟದಲ್ಲಿ ಕಾಡುವಂತಹ ದೊಡ್ಡ ಸಮಸ್ಯೆ ಅಂದರೆ ಅರಳು ಉದುರುವುದು ಅಥವಾ ಅಂಡೊಡಕ. ಏಕೆಂದರೆ ಬಂದಿರುವ ಅಡಿಕೆಯು ಕೈ ಬಾರದಂತೆ ಆಗುತ್ತದೆ. ಹೌದು, ಅಡಿಕೆ ತೋಟದಲ್ಲಿ ಎಳೆಯ ಕಾಯಿ ಒಡೆದು ಬೀಳುವ ಸಮಸ್ಯೆ ಇದ್ದೇ ಇದೆ. ಎಲ್ಲರೂ ಸೂಕ್ತ ಪರಿಹಾರಕ್ಕಾಗಿ ಸಿಕ್ಕ ಸಿಕ್ಕವರ ಅಭಿಪ್ರಾಯಗಳನ್ನು ಕೇಳುತ್ತಿರುತ್ತಾರೆ. ಯಾವ ಪರಿಹಾರ ಕೈಗೊಂಡರೂ ಕಾಯಿ ಒಡೆಯುವಿಕೆ ಅಥವಾ ಅಂಡೊಡಕ ಮಾತ್ರ ಕಡಿಮೆಯಾಗುವುದೇ ಇಲ್ಲ ಅನ್ನುವ ವಿಚಾರದಲ್ಲೇ ಇರುವುದು. ಕೆಲವರ ಅಡಿಕೆ ತೋಟದಲ್ಲಿ 10ರಿಂದ 15% ಫಸಲು ಅಂಡೊಡಕದಿಂದ ಹಾಳಾಗುತ್ತದೆ. ಕಾಯಿ ಬಲಿತಂತೆ ಬುಡದಲ್ಲಿ ಉದುರಿ ಬಿದ್ದು ರಾಶಿ ರಾಶಿ ಹಾಳಾದ ಅಡಿಕೆ ಕಾಣಿಸಿಕೊಳ್ಳುತ್ತದೆ. ಕೆಲವರು ಬೋರಾನ್ ಕೊರತೆಯಿಂದ ಹೀಗಾಗುತ್ತದೆ ಎನ್ನುತ್ತಾರೆ. ಇನ್ನು ಕೆಲವರು ಸತುವಿನ ಕೊರತೆ ಅಥವಾ ಕ್ಯಾಲ್ಸಿಯಂ ಕೊರತೆಯಿಂದ ಹೀಗಾಗುತ್ತದೆ ಎನ್ನುತ್ತಾರೆ. ಅದಕ್ಕೆ ಬೇಕಾದ ಪೋಷಕಾಂಶಗಳನ್ನು ಬಳಸಿ ಈ ವರ್ಷ ಸರಿಯಾಗದಿದ್ದರೂ ಮುಂದಿನ ವರ್ಷ ಸರಿಯಾಗಬಹುದು ಎಂಬ ಸಮಾಧಾನ ಪಟ್ಟುಕೊಂಡು ಇರುತ್ತಾರೆ.